ಜೈ ಗುರುದೇವ್. ನನ್ನ ಹೆಸರು ಕವಿತಾ ಪಾಟೀಲ್ ಅಂತೇಳಿ. ನಾನು ಇಲ್ಲೇ ಹೊಸಪೇಟೆಯವರು. ಆ್ಯಕ್ಚುಲಿ ನಮ್ಮ ಮನೆಯವ್ರ ಊರು ಮಾಲೂರು. ಅಲ್ಲಿಂದ ಇಲ್ಲೇ ನಾವು ಜಾಬ್ ಮೇಲೆ ಈ ಕಡೆ ಬಂದಿದ್ದೀವಿ. ಹಾಗಾಗಿ ನನಗೆ ಮೊದಲಿಂದನೂ ತುಂಬ ಪ್ರಾಬ್ಲಮ್ ಏನು ಥೈರಾಯ್ಡು, ಸ್ಕಿನ್ ಪ್ರಾಬ್ಲಮ್ಸು, ಗ್ಯಾಸ್ಟ್ರಿಕ್ಕು, ಕೈ ಕಾಲು ನೋವುಗಳು. ಕೈ ನೋವಿಗಂತೂ ಸಿಕ್ಕಾಪಟ್ಟೆ ತೋರಿಸಿದ್ದೀನಿ. ಹೀಗೆ ಮಾಡ್ಕೊಂಡು ಎಷ್ಟು ತೋರಿಸ್ತಾ ತೋರಿಸೋದು ಬರೋದು ಅಷ್ಟೇ ನಮ್ಮದು. ಬಟ್ ದಿನ ಇದ್ದಿದ್ದೇ ಸಮಸ್ಯೆಗಳು. ಹಿಂಗೆ ಗೊತ್ತಿರೋರ ಹತ್ರ ಹೇಳ್ಕೊಳೋದು, ಕ್ಲೋಸ್ ಇರೋರ ಹತ್ರ ಹೇಳ್ಕೊಳೋದು, ಹೀಗೆ ಮಾಡಿ ಮಾಡಿ ಯೋಗಕ್ಕೆ ಹೋಗ್ತಿದ್ವಿ, ವಾಕಿಂಗ್ ಹೋಗ್ತಿದ್ವಿ, ಏನು ಮಾಡಿದರೂ ಆಗ್ತಾಯಿರಲಿಲ್ಲ ನನಗೆ. ಹೀಗೆ ಮೊನ್ನೆ ಎಲ್ಲ ನನಗೆ ಈಗ ಟೂ ಇಯರ್ಸಿಂದ ಇನ್ನೊಂದು ಸಮಸ್ಯೆ ಪ್ರಾಬ್ಲಮ್ ಆಯಿತು. ಏನು ಒಂದೇಟಿಗೆ ಒಳಗಡೆ ಎಲ್ಲ ಬಾಡಿ ಎಲ್ಲ ಸುತ್ತು ಬಿಡ್ತಿತ್ತು. ಸುತ್ತಿದ ತಕ್ಷಣ ದಪ್ಪ ಅಂತ ಬಿದ್ದು ಬಿಡೋದು. ಬಟ್ ಏನಂದರೆ ನನಗೆಲ್ಲ ಗೊತ್ತಾಗ್ತಿತ್ತು, ಬಟ್ ಬಾಡಿಯಲ್ಲಿ ಮಾತ್ರ ಏನೂ ಸತ್ವ ಇರ್ತಿದ್ದಿಲ್ಲ. ಅಂದರೆ ಹಿಂಗೆ ಹಾಕಿದ್ರೆ ಹಿಂಗೆ ಬಿದ್ದುಬಿಡೋದು, ಕೈ ಕಾಲು ಏನಾರ ಆಗಿರಲಿ. ಬಟ್ ಹೊತ್ಕೊಂಡು ಯಾರು ಇದ್ದರೆ ಸರಿ, ಇಲ್ಲ ಅಂದರೆ ಅಂದರೆ ಒಂದೊಂದು ಸಿಮ್ಟಮ್ಸು ನನಗೆ ಗೊತ್ತಾಗ್ತಿತ್ತು. ಗರ್ರಂತ ತಿರುಗಿಬಿಡೋದು, ಆ ಸುಂಟ್ರ ಗಾಳಿ ಬಂದಾಗ ಯಾವ ಥರ ತಿರುಗುತ್ತೋ ಆ ಥರ. ಬಟ್ ಅದು ಯಾವ ಡಾಕ್ಟ್ರಿಗೆ ಹೇಳಿದರೂ ಅದು ಇದು ಕಿವಿ ಹತ್ರ ಏನೋ ಪ್ರಾಬ್ಲಮ್ ಅಂತ ಅಲ್ಲಿ ತೋ ಎಲ್ಲಿಗೆ ಹೇಳ್ತಾರೋ ಅಲ್ಲಿ ಎಲ್ಲ ಕಡೆಗೂ ಹೋಗಿ ಬಂದಿದ್ದೀನಿ ನಾನು. ಬಟ್ ಏನಾಯಿತು, ಇಲ್ಲಿ ಸಡನ್ನಾಗೆ ಕೊ ಲತಾ ಅಂತೇಳಿ ನಮ್ಮ ತಮ್ಮನ ಹೆಂಡತಿ, ಅವಳು ಇಲ್ಲ ಹೀಗೆ Ananda yoga trust ಅವರು ಹಿಂಗೆ ಹಮ್ಮಿಕೊಂಡಿದ್ದಾರೆ, ನಾವು ಹೋಗ್ಬೇಕು ಅಂದ್ಕೊಂಡಿದ್ದೀನಿ, ನಿನ್ನೆ ಅಟೆಂಡ್ ಮಾಡಿ ಬಂದೀನಿ ಆಂಟಿ, ನಾನು ನಿಮ್ಗೆ ಹೇಳೋಕ್ಕಾಗಿಲ್ಲ. ಸರಿ ಅಂತ ಕೊಟ್ಟೂರಿಗೆ ಫಂಕ್ಷನಿಗೆ ಹೊರಟಾಗ ಇಲ್ಲ ಇವತ್ತೇ ಸ್ಟಾರ್ಟು. ಸರಿ ಆಯಿತು. ನಮ್ಮ ಮನೆಯವ್ರನ್ನೂ ಸಹ ಕೇಳಿಲ್ಲ ನಾನು, ಯಾವುದು ಯೋಚನೆನೂ ಮಾಡಿಲ್ಲ. ಸರಿ ನಾನು ಬರ್ತೀನಿ ಅಂತೇಳಿ ಬಂದೆ. ಬಟ್ ನನಗೆ ಯೋಗ ಪ್ಲಸ್ ಪ್ರಾಣಾಯಾಮ ಎಲ್ಲ ಮಾಡೋದ್ರಿಂದ ನನ್ನ ಕೈ ಸಮಸ್ಯೆ, ಕುತ್ತಿಗೆ ಒಳಗಡೆ ಏನೇನಿತ್ತು ಏನೋ ಗೊತ್ತಿಲ್ಲ, ಬಟ್ ಎಲ್ಲವೂ ಕ್ಲಿಯರ್ ಆಗಿದ್ದಾವೆ. ಕೈ ಮೊದಲೆಲ್ಲ ನನಗೆ ಎತ್ತೋಕೆ ಬರ್ತಿದ್ದಿಲ್ಲ, ಒಂದು ಕಸಬರಿಗೆ ಹಿಡಿಯೋಕೆ ಬರ್ತಿದ್ದಿಲ್ಲ ನನಗೆ. ಫಸ್ಟ್ ಆಫ್ ಆಲ್ ನೆಲ ಒರೆಸಂಗಿಲ್ಲ, ಪಾತ್ರೆ ತಿಕ್ಕಂಗಿಲ್ಲ, ಬಟ್ಟೆ ಒಗಿಬೋದು ಬಟ್ ಕ ಪಾತ್ರೆ ತಿಕ್ಕಂಗಿಲ್ಲ, ಕಸಬರಿಗೆ ಹಿಡಿಯಂಗಿದ್ದಿಲ್ಲ. ಆ ಸ್ಥಿತಿಯಾಗಿದ್ದವಳು. ನಮ್ಮ ಮನೆಯವ್ರಿಗೆ ಮೊನ್ನೆ ಆಕ್ಸಿಡೆಂಟ್ ಆದಾಗ ಇಪ್ಪತ್ತು ದಿನ ಒಬ್ಬಳೇ ಕಸ ಅಂದು ನೀರು ಹಾಕಿ ಒಳಗಿನ ಕೆಲಸ ಹೊರಗಿನ ಕೆಲಸ ಎ ಟು ಜೆಡ್ಡು ನಾನೇ ಮಾಡಿದ್ದೀನಿ. ನನಗೆ ಆಶ್ಚರ್ಯ ಆಗ್ತಾಯಿದೆ. ಅವ್ರು ಏನಾರ ಬಿಟ್ಟು ರೀ ಆಗಂಗಿಲ್ಲ, ನೀವು ಯಾಕೆ ಬಿಟ್ಟು ಹೋದ್ರಿ ಅಂತ ಕೇಳ್ತಿದ್ದವಳು ಈಗ ನನಗೆ ನನಗೆ ಕಾನ್ಫಿಡೆಂಟ್ ಬಂದಿದೆ, ನಾನು ಮಾಡ್ಬೋದಲ್ಲ, ನನಗೆ ಏನಾಗಿದೆ ಈ ವಯಸ್ಸಿಗೆ ಇಷ್ಟೆಲ್ಲ ಪ್ರಾಬ್ಲಮ್ಸ ನನಗೆ ಯಾಕೆ ಹಿಂಗೆ ದೇವ್ರೆ ದೇವ್ರನ್ನ ಕೇಳದೆ ದಿನಗಳಿಲ್ಲ. ರಾತ್ರಿ ಯಾಕಾರ ಆದರೆ ಯಾಕ್ರಿ ಹಿಂಗೆ ಕಾಡ್ತತಿ ನನಗೆ ಅಂತ ನಮ್ಮ ಮನೆಯವ್ರ ಹತ್ರನೂ ಕೇಳ್ತಾ ಇದ್ದೆ ನಾನು.
ಹಾಗಾಗಿ ಈಗ ಇಲ್ಲಿ ಆನಂದ ಗುರೂಜಿ ಇದ್ರ ಯೋಗಾಸನಕ್ಕೆ ಬಂದಾಗಿಂದ ನನಗೆ ಎಲ್ಲ ಸಮಸ್ಯೆಗಳು ಬಗೆಹರಿದಿದ್ದಾವೆ. ಇದನ್ನೇ ಕಂಟಿನ್ಯೂ ಮಾಡ್ಕೊತ ಹೋಗ್ತೀನಿ. ಪ್ಲಸ್ ತೂಕನೂ ಎರಡು ಕೆ ಜಿ ಕಡಿಮೆ ಆಗಿದೆ, ಅರವತ್ತು ಕೆ ಜಿ ಇದ್ದೀನಿ, ಐವತ್ತು ಕೆ ಜಿ ಆಗಬೇಕು. ಬಟ್ ಏನು ಮನೇಲೇನು ಆಯಿಲ್ ಐಟಮ್ಸು ಏನೂ ತಿಂತಿದ್ದಿಲ್ಲ. ಆದರೂ ಅಂದರೆ ಚಿಂತೆಗಳು, ಆರಾಮಿಲ್ಲ ಆರಾಮಿಲ್ಲ ನಂಗೆ ಯಾಕೆ ಹಿಂಗೆ ಯೋಚನೆ ಮಾಡಿ ಮಾಡಿ ಅರ್ಧ ವೇಟ್ ಲಾಸ್ ಆಗ್ತಿದ್ದಿಲ್ಲ ಗೊತ್ತಿಲ್ಲ. ಬಟ್ ಆಯಿಲ್ ಐಟಮ್ಸು, ಕರಿದೆಣ್ಣೆ, ಅನ್ನ ಇವೆಲ್ಲ ಕಡಿಮೆನೇ ಆ್ಯಕ್ಚುಲಿ ಮೊದಲಿಂದನೂ ನಮ್ಮ ಮನೆಯಲ್ಲಿ. ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಶುಗರ್ ಇರೋದ್ರಿಂದ ನಾನೊಂದು ಸ್ವಲ್ಪ ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಇದೆ. ಹಾಗಾಗಿ ಆದರೂ ವೇಟ್ ಲಾಸ್ ಆಗ್ತಿದ್ದಿಲ್ಲ. ಈಗ ಪ್ರಾಣಾಯಾಮ, ಇವತ್ತು ಶಿವಶಕ್ತಿ ಧ್ಯಾನ ಮೇನ್ ಅದು. ಅದರಲ್ಲಿ ಏನಾಗಿದೆ ಅಂದರೆ ನನಗೆ ತಲೆಯಲ್ಲಿರ್ತಕ್ಕಂಥ ನರಗಳು ಎಷ್ಟರ ಮಟ್ಟಿಗೆ ವರ್ಕ್ ಮಾಡಿದ್ದಾವೆ, ಭುಜ ಇವೆಲ್ಲವೂ ನಂಗೆ ಭಾಳ ಆಶ್ಚರ್ಯ ಆಯಿತು. ಅವಾಗೇ ಮನಸ್ಸಲ್ಲೇ ಅಂದ್ಕೊಂಡೆ, ಇದ್ದದ್ದೆಲ್ಲ ಕಿತ್ಕೊಂಡು ಹೋಗ್ಬಿಡ್ಲಪ್ಪ ನನಗೆ ನನ್ನ ಸಮಸ್ಯೆಗಳು ಅಂಥೇಳಿ ಭಾಳ ಅನಿಸಿತ್ತು. ಬಟ್ ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ಗುರೂಜಿಗಳು ಸಾಷ್ಟಾಂಗ ನಮಸ್ಕಾರಗಳು ಗುರೂಜಿ. ಇದೇ ರೀತಿ ಮುಂದೆ ನಾನು ತಪ್ಪದೆ ಚಾಚು ತಪ್ಪದೆ ಆಹಾರ ಪದ್ಧತಿ ಪ್ಲಸ್ ಯೋಗಾಸನ ಪ್ರಾಣಾಯಾಮಗಳನ್ನು ಮಾಡ್ಕೋತಾ ಹೋಗ್ತೀನಿ ಅಂತೇಳಿ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರ.